ಮಂಗಲಸ್ಯಾಷ್ಟಕಂ ಸದ್ಯ ಪಾಪರಂ
ಭಕ್ತ್ಯಾ
ದೀರ್ಘಾಯುರಾರೋಗ್ಯಂ ಕೀರ್ತಿಂ ಪುತ್ರಕಳತ್ರವಾನ್ ದುರ್ಮೂರ್ತಿ ಪ್ರಯಾತಿದ್ರುಂ ರಾಜಾಧಿರಾಜ ಗುರು ಸಾರ್ವಭೌಮ ಗೋವಿಂದ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಹಂಸನಾಮಕ ಪರಮಾತ್ಮನ ಶ್ರೀಮನ್ ಮಧ್ವಾಚಾರ್ಯರ ಶ್ರೀ ಪದ್ಮನಾಭತೀರ್ಥ ಗುರುಸಾರ್ವಭೌಮರ ಸಾಕ್ಷಾತ್ ಅವಿಚ್ಛಿನ್ನ ದಿವ್ಯ ಭವ್ಯ ಪರಂಪರೆಯಾದ ನಮ್ಮ ರಾಘವೇಂದ್ರ ಸ್ವಾಮಿಗಳವರ ಮಠದ ಪರಂಪರೆಗೆ ನಿನ್ನೆಯ ದಿನ ಕರ್ನಾಟಕದ ಉಚ್ಚ ನ್ಯಾಯಾಲಯದ ಧಾರವಾಡ ವಿಭಾಗೀಯ ಪೀಠದ ದ್ವಿಸದಸ್ಯ ಪೀಠದ ವತಿಯಿಂದ ಉತ್ತಮವಾದಂತಹ ಒಂದು ತೀರ್ಪು ನವಬೃಂದಾವನದ ನಡುಗಡ್ಡೆಯಲ್ಲಿ ಜಯತೀರ್ಥರ ಆರಾಧನೆ ಮತ್ತಿತರ ವಿಷಯಗಳಿಗೆ ಸಂಬಂಧಪಟ್ಟಂತಹ ಈಗಾಗಲೇ ಏನು ಉಚ್ಚ ನ್ಯಾಯಾಲಯದಲ್ಲಿ ವಿವಾದ ಇತ್ತು. ಇತ್ತೀಚೆಗಷ್ಟೇ ಆ ವಿವಾದ ಏಕಸದಸ್ಯ ಪೀಠ ಆ ವಿವಾದವನ್ನು ಇತ್ಯರ್ಥಗೊಳಿಸಿ ಆ ಆದೇಶವನ್ನು ಜಾರಿ ಮಾಡಿತ್ತು. ಆ ಆದೇಶವನ್ನು ಪ್ರಶ್ನಿಸಿ ದ್ವಿಸದಸ್ಯ ಪೀಠಕ್ಕೆ ರಿಟ್ ಅಪೀಲ್ ಅದನ್ನು ನಮ್ಮ ಮಠದ ವತಿಯಿಂದ ನಾವು ಮಾಡಿದ್ವಿ. ಆ ರಿಟ್ ಅಪೀಲ್ನಲ್ಲಿ ಮಠಕ್ಕೆ ಅಖಂಡವಾದ ಜಯ ಅನ್ನುವಂಥದ್ದು ದೊರೆತಿದೆ ಮತ್ತು ಏಕಸದಸ್ಯ ಪೀಠದ ವತಿಯಿಂದ ಹೊರಬಂದಂತಹ ಎಲ್ಲ ಆದೇಶಗಳಿಗೂ ಕೂಡ ಇಲ್ಲಿ ಸವಿವರವಾಗಿ ವಿಚಾರವನ್ನು ಮಾಡಿ ಅದನ್ನು ವಿಮರ್ಶಿಸಿ ನಮ್ಮ ರಿಟ್ ಅಪೀಲನ್ನು ದ್ವಿಸದಸ್ಯ ಪೀಠ ಪುರಸ್ಕರಿಸಿ ಉತ್ತಮವಾದ ಆದೇಶವನ್ನು ಹೊರಡಿಸಿದೆ. ನಾವೆಲ್ಲರೂ ಕೂಡ ಸಂವಿಧಾನಬದ್ಧವಾದ ಮತ್ತು ನ್ಯಾಯಾಲಯಕ್ಕೆ ನಾವೆಲ್ಲರೂ ತಲೆಬಾಗಿ ಆ ನ್ಯಾಯಾಲಯದ ಉತ್ತಮವಾದ ಆದೇಶವನ್ನು ಗೌರವಿಸಿ ಇಂದು ಈ ನಿನ್ನೆಯ ದಿನ ನಮ್ಮ ಶ್ರೀಮಠಕ್ಕೆ ಲಭಿಸಿರ್ತಕ್ಕಂತಹ ಈ ಜಯವನ್ನು ರಾಘವೇಂದ್ರ ಸ್ವಾಮಿಗಳವರ ಮೂಲಕವಾಗಿ ಅವರ ಪೂರ್ವ ಗುರುಗಳು ಅವರ ಪೂರ್ವ ಗುರುಗಳು ನವಬೃಂದಾವನ ನಡುಗಡ್ಡೆಯಲ್ಲಿ ವಿರಾಜಮಾನರಾಗಿರ್ತಕ್ಕಂತಹ ಶ್ರೀ ಜಯತೀರ್ಥ ಗುರು ಸಾರ್ವಭೌಮರ ಮೂಲಕವಾಗಿ ಪದ್ಮನಾಭ ತೀರ್ಥರು ಅವರ ಮೂಲಕವಾಗಿ ಭಾರತೀಯರ ಮುಖ್ಯ ಪ್ರಾಣ ಅಂತರ್ಗತ ನಮ್ಮ ಉಪಾಸ್ಯ ಮೂರ್ತಿ ಮೂಲ ರಾಮದೇವರ ಪಾದಪದ್ಮಗಳಿಗೆ ಈ ಜಯವನ್ನು ನಾವು ಸಮರ್ಪಿಸ್ತಾ ಇದ್ದೇವೆ. ಉತ್ತರಾದಿ ಮಠದ ವತಿಯಿಂದ ನಮ್ಮ ಮಠದ ವಿರುದ್ಧವಾಗಿ ಇಲ್ಲ ಸಲ್ಲದ ಆರೋಪಗಳ ಮೂಲಕವಾಗಿ ಅಲ್ಲಿ ನ್ಯಾಯಾಲಯದಲ್ಲಿ ಏನು ವಾದೋಪವಾದಗಳು ನಡೆದಿದೆ, ಆ ಎಲ್ಲ ವಾದೋಪವಾದಗಳಿಗೂ ಕೂಡ ಸುದೀರ್ಘವಾದ ಮತ್ತು ಒಂದು ಉತ್ತಮವಾದ ರೀತಿಯಲ್ಲಿ ತೀರ್ಪು ಅನ್ನುವಂಥದ್ದು ಇಲ್ಲಿ ನಮಗೆ ಬಂದಿದೆ. ಇದು ನಮ್ಮ ಮಠಕ್ಕೆ ಸಂದಿದಂತಹ ಒಂದು ಜಯ. ಈ ಜಯವನ್ನು ರಾಯರಿಗೆ ನಾವು ಸಮರ್ಪಿಸ್ತಾ ಇದ್ದೇವೆ. ಜಯದ ಹಿನ್ನೆಲೆಯಲ್ಲಿ ನಮ್ಮ ಶ್ರೀಮಠದ ಅಖಂಡ ಅಭಿಮಾನಿಗಳು, ಶಿಷ್ಯರು, ಭಕ್ತರು, ಅದೇ ರೀತಿಯಾಗಿ ಹಿರಿಯ ನ್ಯಾಯವಾದಿಗಳಾಗಿರ್ತಕ್ಕಂತಹ ಸಿ ವಿ ನಾಗೇಶ್ ಅವರು, ಅದೇ ರೀತಿಯಾಗಿ ನಮ್ಮ ಪ್ರಭುಲಿಂಗ ನಾವದಗಿಯವರು, ಫಣಿರಾಜ್ ಕಶ್ಯಪ್ ಅವರು ಮತ್ತಿತರ ನಮ್ಮ ಶ್ರೀಮಠದ ಎಲ್ಲ ನ್ಯಾಯವಾದಿಗಳು, ಜೊತೆಯಲ್ಲಿ ಧಾರವಾಡ ಅಲ್ಲಿರ್ತಕ್ಕಂತಹ ಸ್ಥಾನಿಕ ನ್ಯಾಯವಾದಿಗಳು ಎ ಎಸ್ ಪಾಟೀಲ್ ಅವರು, ಗಣಪತಿ ಅವರು ಮತ್ತು ಇನ್ನಿತರರು, ಮತ್ತು ನಮ್ಮ ಚಿರಂಜೀವಿಗಳಾಗಿರ್ತಕ್ಕಂತಹ ನ್ಯಾಯವಾದಿಗಳಾಗಿರ್ತಕ್ಕಂಥ ಡಣಾಪುರ್ ಶ್ರೀನಿವಾಸ್ ಅವರು, ಅದೇ ರೀತಿಯಾಗಿ ಚಿರಂಜೀವಿ ಡಣಾಪುರ್ ವಿಜಯ್ ಕುಮಾರ್, ಅದೇ ರೀತಿಯಾಗಿ ನಮ್ಮ ಅಯೋಧ್ಯ ಮೋಹಿತ್ ಕುಮಾರ್ ಮತ್ತು ಸ್ಥಾನಿಕ ಗಂಗಾವತಿಯ ನ್ಯಾಯವಾದಿಗಳು, ನಮ್ಮ ಮಠದ ನ್ಯಾಯವಾದಿಗಳು, ಎಲ್ಲರ ಪರಿಶ್ರಮ, ನಿರಂತರ ಪರಿಶ್ರಮದಿಂದ ಈ ಜಯ ಅನ್ನುವಂಥದ್ದು ಹರಿವಾಯು ಗುರುಗಳು ನಮಗೆ ಮಠಕ್ಕೆ ತಂದು ನೀಡಿದ್ದಾರೆ. ಅವರನ್ನೆಲ್ಲರನ್ನೂ ನಾವು ಅಭಿನಂದಿಸ್ತೀವಿ. ಮುಖ್ಯವಾಗಿ ನಮ್ಮ ಚಿರಂಜೀವಿಯಾದಂತಹ ನಮ್ಮ ಪ್ರತಿನಿಧಿಯಾಗಿ ಪವರ್ ಆಫ್ ಅಟಾರ್ನಿ ಆದಂತಹ ಆರ್ ಕೆ ವಾದೀಂದ್ರಾಚಾರ್ಯ ಮತ್ತಿತರರೆಲ್ಲರೂ ಕೂಡ ರಾತ್ರಿ ಹಗಲು ಈ ಜಯಕ್ಕೆ ಅವರೆಲ್ಲರೂ ಕೂಡ ಪರಿಶ್ರಮ ಪಟ್ಟಿದ್ದಾರೆ. ಎಲ್ಲರಿಗೂ ಹರಿವಾಯು ಗುರುಗಳು ವಿಶೇಷವಾಗಿ ಅನುಗ್ರಹಿಸಲಿ ಅಂತ ಹೇಳ್ತಾ, ನವಬೃಂದಾವನದಲ್ಲಿಯೇ ಜಯತೀರ್ಥರ ಮೂಲ ಬೃಂದಾವನ ಅನ್ನುವಂಥದ್ದು ಇದೆ. ಆ ವಿಷಯದಲ್ಲಿ ಯಾವುದೇ ತರಹದ ಸಂಶಯವಾಗಲಿ ಅಥವಾ ಹಿನ್ನಡೆಯಾಗಲಿ ಇಲ್ಲ ಅಂತ ಅದನ್ನು ನ್ಯಾಯಾಲಯವು ದ್ವಿಸದಸ್ಯ ಪೀಠವು ಕೂಡ ವಿಶೇಷವಾಗಿ ಅವರ ಜಯತೀರ್ಥ ಗುರು ಸಾರ್ವಭೌಮರ ಗುರುಗಳಾದಂತಹ ನಮ್ಮ ಪರಂಪರೆಯ ಪೂರ್ವಜರಾದಂತಹ ಶ್ರೀ ಅಕ್ಷೋಭ್ಯ ತೀರ್ಥರ ಆರಾಧನಾ ಶುಭ ಸಂದರ್ಭದಲ್ಲೇ ಅವರ ಶಿಷ್ಯರ ಮೂಲ ಬೃಂದಾವನಕ್ಕೆ ಸಂಬಂಧಪಟ್ಟಂತಹ ಸ್ಥಳ ಮತ್ತು ಆರಾಧನೆ ಇತರ ವಿವಾದಗಳ ಬಗ್ಗೆ ಉತ್ತಮವಾದ ದ್ವಿಸದಸ್ಯ ಪೀಠದ ವತಿಯಿಂದ ತೀರ್ಪೇನು ಬಂದಿದೆ. ಇದು ಅಕ್ಷೋಭ್ಯ ತೀರ್ಥರ ಜಯತೀರ್ಥ ಗುರು ಸಾರ್ವಭೌಮರ ವಿಶೇಷವಾದ ಅನುಗ್ರಹ ಅಂತ ನಾವು ಭಾವಿಸ್ತಾ ಎಲ್ಲರಿಗೂ ಶುಭವನ್ನು ಕೋರ್ತಾ ಇದ್ದೇವೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಈ ತೀರ್ಪಿನಲ್ಲಿ ಎಲ್ಲ ಸಂಶಯಗಳು ಮತ್ತು ಎಲ್ಲ ವಿಚಾರಗಳಿಗೂ ಕೂಡ ಸೂಕ್ತವಾದಂತಹ ಕಾನೂನುಬದ್ಧವಾದ ಮತ್ತು ಉತ್ತರಗಳು ಮತ್ತು ವಾದಗಳು ಕೂಡ ಈ ತೀರ್ಪಿನಲ್ಲಿ ಮಂಡಿತವಾಗಿದೆ.